Bidar ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಆಗಿದೆ. ಎಂಟು ಪ್ರಕರಣಗಳಲ್ಲಿ ಇಪ್ಪತ್ತೆರಡು ಜನರ ಕಳ್ಳರನ್ನ ಬಂಧನ ಮಾಡಿರುವಂತದ್ದು ಬೀದರ್ನ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಆಗಿದೆ. ಇನ್ನು ಎಂಟು ಪ್ರಕರಣಗಳಲ್ಲಿ ಸಿಕ್ಕಂತಹ ಇಪ್ಪತ್ತೆರಡು ಜನ ಕಳ್ಳರನ್ನ ಬಂಧನ ಮಾಡಿದ್ದಾರೆ. ನಲವತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ ಇಪ್ಪತ್ತೆರಡು ಕಳ್ಳರಿಂದ. ಜೊತೆಗೆ ಹನ್ನೊಂದು ಬೈಕ್, ಎರಡು ಕಾರು, ಒಂದು ಬುಲೆರೋ ಹಾಗೂ ಒಂದು ಟಿಪ್ಪರನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರಿಂದ ಒಟ್ಟು ಹದಿನೈದು ವಾಹನಗಳನ್ನ ಜಪ್ತಿ ಮಾಡಲಾಗಿದೆ. ಪೊಲೀಸರ ಕಾರ್ಯಾಚರಣೆಗೆ ಎಸ್ಪಿಯಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಕಳವಾಗಿರುವಂತಹ ವಸ್ತುಗಳನ್ನ ವಾರಸುದಾರರಿಗೆ ಇದೀಗ ಹಸ್ತಾಂತರ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬೀದರ್ನ ಎಸ್ಪಿ ಪ್ರದೀಪ್ ಗುಂಟಿಯಿಂದ ಕಳೆದ ವಾರಸುದಾರರಿಗೆ ಈಗ ವಸ್ತುಗಳನ್ನ ಹಸ್ತಾಂತರ ಮಾಡೋದಕ್ಕೆ ಮುಂದಾಗಿದೆ. ಎಂಟು ಪ್ರಕರಣಗಳಲ್ಲಿ ಒಟ್ಟು ಇಪ್ಪತ್ತೆರಡು ಜನ ಕಳ್ಳರನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಬೀದರ್ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. ಕಳ್ಳರನ್ನ ಹಿಡಿದು ನಲವತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಿರುವಂಥದ್ದು. ಇನ್ನು ಆ ಮೌಲ್ಯದ ವಸ್ತುಗಳು ಯಾವ್ಯಾವು ಅಂತ ನೋಡೋದಾದ್ರೆ ಹನ್ನೊಂದು ಬೈಕ್ಗಳು ಕಳ್ಳರ ಬಳಿ ಇತ್ತು, ಅದನ್ನ ಕೂಡ ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ಎರಡು ಕಾರನ್ನ ಕೂಡ ವಶಪಡಿಸ್ಕೊಂಡಿದ್ದಾರೆ. ಒಂದು ಬುಲೆರೋ ಹಾಗೂ ಒಂದು ಟಿಪ್ಪರ್ ಗಾಡಿಯನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಈ ಸಂಬಂಧ ಏನು ಯಾರ್ಯಾರದು ವಾಹನಗಳಿತ್ತು ಅವರೆಲ್ಲರಿಗೂ ಕೂಡ ಈ ವಾಹನವನ್ನ ಹಸ್ತಾಂತರಿಸುವಂತ ಕೆಲಸಗಳನ್ನ ಈಗ ಬೀದರ್ ಎಸ್ ಪಿ ಪ್ರದೀಪ್ ಗುಂಟಿ ಅವರಿಂದ ಆಗ್ತಾ ಇದೆ. ಇಷ್ಟು ದೊಡ್ಡ ದೊಡ್ಡ ವಸ್ತುಗಳನ್ನೇ ಕಳ್ತಾರೆ, ಕದೀತಾರೆ ಅಂದ್ರೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿರ್ಬೋದು ಇವರು, ಹೇಗೆ ಕದೀತಾರೆ? ಅದು ಕೂಡ ಏನು ಮುಚ್ಚಿಡುವಂಥ ವಸ್ತುಗಳೆಲ್ಲ, ಟಿಪ್ಪರ್ ಆಗಿರ್ಬೋದು, ಬೊಲೆರೋ ಗಾಡಿ ಆಗಿರ್ಬೋದು, ದೊಡ್ಡ ದೊಡ್ಡ ವಾಹನಗಳು ಬಿಡಿ, ಬೈಕು ಎಲ್ಲೋ ಅಲ್ಲೋ ಇಲ್ಲೇ ಹೊರಗಡೆ ಓಡಾಡ್ತಾರೆ, ಏನೋ ಸಿಗ್ನಲ್ ಸಿಗದೆ ಇರುವಂಥ ಪ್ರದೇಶಗಳಲ್ಲಿ ಓಡಾಡ್ತಾರೆ ಅನ್ನುವಂಥ ಏನೋ ಯೋಚನೆಗಳಿರುತ್ತೆ. ಆದರೆ ಟಿಪ್ಪರನ್ನೇ ಕದ್ದಿದ್ದಾರೆ ನೋಡಿ ಇಲ್ಲಿ ಕಳ್ಳರು. ಟಿಪ್ಪರ್ ಗಾಡಿಯನ್ನ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅವರ ಕಾರ್ಯಕ್ಕೆ ಎಸ್ ಪಿಯಿಂದ ಮೆಚ್ಚುಗೆ ಕೂಡ ಸಿಕ್ಕಿರುವಂಥದ್ದು. ಪೊಲೀಸರ ಈ ಕಾರ್ಯಾಚರಣೆಗೆ ಎಸ್ ಪಿಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಒಟ್ಟಾರೆಯಾಗಿ ನಲವತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ ಪೊಲೀಸರು ಈಗ ಕಳ್ಳರಿಂದ. ಎಂಟು ಪ್ರಕರಣಗಳು ದಾಖಲಾಗಿತ್ತು. ಆ ಎಂಟು ಪ್ರಕರಣಗಳ ಪೈಕಿ ಇಪ್ಪತ್ತೆರಡು ಜನರ ಕಳ್ಳರನ್ನ ಬಂಧನ ಮಾಡಿದ್ದಾರೆ.
ಅಲ್ಲೇ ಅಲ್ಲೇ ಲೋಕಲ್
ಎಂ ಒ ಬಿ ಶೀಟ್ ಇದೆ ಅವನ ಮೇಲೆ.
ನಮ್ಮ ಮನ್ಯಾಗ ತಿರ್ಗಾ ಮಕ್ಳು.
ಈಗ ಮಾಡ್ತೀವಿ
ಮಾಡ್ತಿದ್ರು ಯಾಕೆ ಕಳ್ತನ ಮಾಡಿದ್ರು ಅವರು?
ಸರ್. ಅದು ಸುಮ್ಮನೆ ಹಿಂಗೆ ಅದು ಇದು ತಿನ್ನೋದು ಕುಡಿಯೋದು.
ಏನ್ ಕೆಲಸ ಮಾಡ್ತಾ ಇರ್ತಾರೆ ಅವರು?
ಅವ್ರು ಏನು ಕೆಲಸ ಮಾಡಲ್ಲ ಸರ್. ಸ್ಟೂಡೆಂಟ್, ಇಬ್ಬರು ಸ್ಟೂಡೆಂಟ್ ಅದ.
ಇವ್ರು ಇರ್ಲಾರ್ದಾಗ ನೋಡಿ ಮೋಕದಾಗ ಮಾಡ್ಯಾನ ಸರ್ ಅವ್ನು.
ಹಾಂ ರೀ.
ಲೋಕಲ್ ಎಲ್ಲ ಗೌಡ್ರ ಅಂತ ಗೊತ್ತದ ಸರ್.
ಇವ್ರ ಗೌಡ್ರ ಮನಿಗೆಲ್ಲ ಹೋಗಿ
ಏನಾರ
ಗೌಡ್ರು ಮ್ಯಾರೇಜ್
ಹಾಲ್ ತರಕ.
ಸಿಕ್ಕಂದ್ರೆ ಗೊತ್ತು ಸರ್.
ಏನಿದು ಇವರು ಗೋಲ್ಡ್ ಅಂಗಡಿ ಓಪನ್ ಮಾಡಿದ್ದಾರೆ.
ಸರ್, ಇದು ಗಾಂಧಿ
ಏನ್ ಇವರು?
ಸರ್, ನೂರ ಹದಿನೈದು ಗ್ರಾಮ್ ಆಗಿದೆ ಸರ್. ಅದೊಂದು ಪಾವು ಕೆಜಿ ಬೆಳ್ಳಿ ಸರ್.
ಇದು ಯಾವ ಕ್ರೈಮ್?
ಇದು ಆರ್ಮಿ ಸರ್.
ಆರ್ಮಿ ಒಂದು
ಅದು ಒಂದು ಮನೆ ಮತ್ತು ಏನೋ ಒಂದು ಸರ್, ಅದು ಇಲ್ಲಿ ಓಪನ್ ಮಾಡಿ ಮತ್ತೊಂದು ಎರಡು ಬ್ರ್ಯಾಂಚ್ ಆರ್ಮಿ ಸರ್ ಸರ್ ಅವ್ರ ತಂದೆ ಸರ್.
ಬನ್ನಿ. ನವೀನು ಮತ್ತೆ ಇರ್ಫಾನ್ ಗಂಗಾಧರ್.
ಸರ್, ಗಂಗಾಧರ್ ಹೊಸ ಪಿ ಎಸ್ I ವಿದ್ಯಾವಂತ ನಮ್ಮ ರೋಡಲ್ಲಿ ಒಂದು ಬಾಂಡೆ ದುಕಾನ್ ಅಂಗಡಿ ಇದೆ ಸರ್.
ಸರಿ.
ನೈಟ್
ಜೆನ್ಯೂನ್.
ಮಾಡಿದ ಸರ್, ಮಾಡಿದ
ಮುಖಾಂತರ ನಾನು ಮೊಟ್ಟ ಮೊದಲನೇದಾಗಿ ಬೀದರ್ ಜಿಲ್ಲೆಯ ಎಸ್ ಪಿ ಸಾಹೇಬರಿಗೆ ಹಾಗೂ ನಮ್ಮ ಮಂಠಾಳದ ಸಿ ಪಿ ಐ ಸಾಹೇಬರಿಗೂ ಹಾಗೂ ಮಂಠಾಳದ ಪಿ ಎಸ್ ಐ ಅವರಿಗೂ ಹಾಗೂ ಎಲ್ಲ ನನ್ನ police ಬಾಂಧವರಿಗೂ ಮೊದಲು ನಾನು ಅವರಿಗೆ ಒಂದಿನ ಹೇಳ್ತಾ, ಇವತ್ತ ನನ್ನ ಮನೆ ಏನು ಕಳ್ತನ ಆಯ್ತು ಅವತ್ತಿನ ದಿವಸ ನನಗ ಬಹಳಷ್ಟು ದುಃಖವಾಯ್ತು. ಕಾರಣ ಏನಂದ್ರ, ಇವತ್ತು ಮಂಠಾಳದಲ್ಲಿ ಸುಮಾರು ಸಾಕಷ್ಟು ದಿವಸ ಹಿಡಿದು ನಮ್ಮ ಒಂದು ಒಳ್ಳೆಯ ಮನೆತನ ನಡೆದು ಬಂದಂತ ಮನೆತನ, ಯಾರು ಕೇಳಿದ್ರು ಇದು ಗೌಡ್ರ ಮನೆ ಹ್ಯಾಂಗ ಕಳ್ತನ ಆಯ್ತು ಎಂಬ ಒಂದೇ ಅವ್ರ ಬಳಿ ಒಂದು ಆತಂಕ ಇತ್ತು. ಅದಕ್ಕೆ ಅದಕ್ಕ ನಮ್ಮ ನಮ್ಮ ಬೀದರ್ ಎಸ್ ಪಿಯ ಮಾರ್ಗದರ್ಶನದಲ್ಲಿ, ನಮ್ಮ ಡಿವೈಎಸ್ ಪಿ ನಾಮೇಗೌಡರ ಒಂದು ಇದರಲ್ಲಿ, ನಮ್ಮ ಸಿ ಪಿ ಐ ಸಾಹೇಬರು ನೇತೃತ್ವದಲ್ಲಿ ನಮ್ಮ ಪಿ ಎಸ್ ಐ ಅವರು ಸಾಕಷ್ಟು ಏನದ ಪ್ರಯತ್ನ ಮಾಡಿ, ಅದೇ ರೀತಿ ನಮ್ಮ ಕ್ರೈಮ್ ಇನ್ಸ್ಪೆಕ್ಟರ್ ಆದ ಗುರುಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಬಹಳಷ್ಟು ಏನದ ಇವತ್ತು ಅವರು ಪ್ರಯತ್ನ ಮಾಡಿ ಪ್ರ ಇವತ್ತು ಬಹಳ ಪ್ರಯತ್ನ ಮಾಡಿ ಇವತ್ತು ಅದು ನನಗೆ ಸಿಗ್ತದ ಅಥವಾ ಇಲ್ಲ ಅಂಬೋದು ಬಹಳ ಸಂಕೋಚ ಇತ್ತು. ಆದ್ರೂ ಕೂಡ ಇವತ್ತ ನಮ್ಮ ಪೊಲೀಸರದ ಒಂದು ಶ್ರೇಯಸ್ಸ, ನಮ್ಮ ಪೊಲೀಸರ ಒಂದು ಮೈಖರಿಯನ್ನು ನಾವು ನೋಡಿ ಇವತ್ತು ಎಷ್ಟು ಬೇಕಷ್ಟ ಅನ್ನೋದು ಇವತ್ತು ನಾವು ಆನಂದ ಆಗಿದೆ. ಕಾರಣ ಇವತ್ತ ಮಂಠಾಳದಲ್ಲಿ ಯಾವಾಗ ಈ ಮನೆತನದ ಒಂದು ಏನು ಇವತ್ತ ನಮ್ಮ police ಇಲಾಖೆಯವರು ಪ್ರಯತ್ನ ಮಾಡಿ ಇವತ್ತೇನು ಇದು ಮಾಡಿಕೊಟ್ಟಿದ್ದಾರ, ಅವರಿಗೆ ನಾನು ನನ್ನ ತಾಲೂಕಿನ ಪರವಾಗಿ ಹಾಗೂ ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ಅಭಿನಂದನೆ.